ಇವತ್ತು ನಮ್ಮ ಚಿಕ್ಕಬಳ್ಳಾಪುರ ಡಿಸ್ಟ್ರಿಕ್ಟ್ ಮಂಚೆನಲ್ಲಿ ಪೊಲೀಸ್ ಸ್ಟೇಷನ್ ಅಲ್ಲಿ ಒಂದು ಫೈರಿಂಗ್ ಇನ್ಸಿಡೆಂಟ್ ಆಗಿದೆ ಮಂಜೆನಲ್ಲಿ ಔಟ್ಕರ್ಟ್ಸ್ ಅಲ್ಲಿ ಒಂದು ಜಮೀನ್ ಆ ಜಮೀನು ಕೃಷಿ ಬಗ್ಗೆ ಅಲರ್ಟ್ ಆಗಿದೆ ಮತ್ತೆ ಇವರು ಜನರು ಜೊತೆ ಏನಾದ್ರು ಲ್ಯಾಂಡ್ ಡಿಸ್ಪ್ಯೂಟ್ ನಡ್ತಾ ಇದೆ ದಾರಿ ವಿಚಾರ ಬಗ್ಗೆ ಮೊದಲಿಂದ ಕೂಡ ತ್ರೀ ಟೂರ್ ಇಯರ್ಸ್ ಇನ್ನು ಡಿಸ್ಪ್ಯೂಟ್ ನಡ್ತಾ ಇದೆ ಇವತ್ತು ಏಕಾಏಕಿ ಆಗಿ ಇವರು ಅಕ್ಯೂಸ್ಡ್ ಅಲ್ಲಿ ಜೆ ಸಿ ಬಿ ಕರ್ಕೊಂಡು ಹೋಗಿ ಮೂವತ್ತು ಜನ ಜೊತೆ ಆ ಜನಗೆ ಹಾಕಿ ಅಕ್ರಮವಾಗಿ ಅಲ್ಲಿ ರೋಡ್ ಕನ್ಸ್ಟ್ರಕ್ಟ್ ಮಾಡಕ್ಕೆ ಟ್ರೈ ಮಾಡ್ತಾ ಇದ್ದಾರೆ ಆ ಟೈಮ್ಗೆ ಎಲ್ಲ ಊರು ಜನರು ಅಲ್ಲಿ ಹೋಗಿ ಅವರಿಗೆ ಶಾಪ್ ಮಾಡೋಕ್ಕೆ ಟ್ರೈ ಮಾಡಿದ್ದಾರೆ ಆ ಟೈಮ್ಗೆ ಒಂದು ಗಲಾಟೆ ಸ್ಟ್ರೈಟ್ ಆಗಿದೆ ಅದೇ ಟೈಮ್ ಇವರು ಅಕೀಶ್ ಒಬ್ಬರು ಸಕಲೇಶ್ ಅವರ ಹತ್ರ ಒಂದು ಪಿಸ್ಟಲ್ ಇತ್ತು ಅವರು ಪಿಸ್ಟಲ್ ಎರಡು ಮೂರು ಫಯರ್ ಮಾಡಿದ್ದಾರೆ ಒಂದು ಫಯರ್ ಶಾರ್ಟ್ ಒಬ್ಬರು ರವಿ ಇದ್ದಾರೆ ಅವರದು ಕಾಲಿಗೆ ಹೇಟ್ ಆಗಿದೆ ಬಟ್ ಅವರು ಔಟ್ ಲೋ ಡೇಂಜರ್ ಇದ್ದಾರೆ ಹಾಸ್ಪಿಟಲಲ್ಲಿ ಒಂದು ಟ್ರೀಟ್ಮೆಂಟ್ ಮಾಡ್ತಾ ಇದ್ದೀವಿ ಇನ್ನು ಅವರು ಏರ್ ಫೈರ್ ಮಾಡಿದ್ದಾರೆ ಆಮೇಲೆ ಆ ಜಾಗದಿಂದ ಎಕ್ಸ್ಪಂಡಿಂಗ್ ಆಗಿದ್ದಾರೆ ನಾವು ನಮಗೆ ಹೇಗೆ ಯಾವಾಗ ಮಾಹಿತಿ ಬಂದಿದೆ ನಾವು ಎಲ್ಲ ಸ್ಪೆಷಲ್ ಟೀಮ್ ರೆಡಿ ಮಾಡಿ ಈಗ ಸಿಕ್ಯೂರ್ ಮಾಡ್ಕೊಂಡಿದ್ದೀವಿ ಅವರಿಗೆ ಅರೆಸ್ಟ್ ಮಾಡಿದ್ದೀವಿ ವೆಪನ್ ಕೂಡ ಸಿಕ್ಯೂರ್ ಮಾಡಿದ್ದೀವಿ ಮತ್ತೆ ಊರ್ ಜನ ಜೊತೆ ಕೂಡ ನಾವು ಮಾತಾಡಿದೀವಿ ಟೂ ತ್ರೀ ಡೇಸ್ ಹಿಂದೆ ನಮ್ಮ ಇನ್ಸ್ಪೆಕ್ಟರ್ ಅವರು ಕೂಡ ಪೀಸ್ ಮೀಟಿಂಗ್ ತಗೊಂಡು ಅವರಿಗೆ ಎಲ್ಲರಿಗೆ ಎಚ್ಚರಿಕೆ ಕೊಟ್ಟಿದ್ದಾರೆ ಇವರಿಗೆ ಮಾಹಿತಿ ಕೊಟ್ಟಿದ್ದಾರೆ ಹೇಗೆ ಮುಂದೆ ಹೋಗ್ಬೇಕು ಬಟ್ ಆಮೇಲೆ ಕೂಡ ಈಗ ಈ ತರದ ಇನ್ಸಿಡೆಂಟ್ ಆಗಿದ್ದು ಡೆಫಿನೆಟ್ಲಿ ನಾವು ಎಲ್ಲ ಎಕ್ಸ್ಟ್ರಾ ಸ್ಟಾಫ್ ಕೂಡ ಡಿಪ್ಲಾಯ್ ಮಾಡಿದೀವಿ ಇವತ್ತು ಸ್ಟೇಷನ್ ಹತ್ರ ಮತ್ತೆ ಸೀರಿಯಸ್ ಆಗಿ ಆಕ್ಷನ್ ತಗೊಳ್ತಾ ಇದ್ದೀವಿ